ಇವತ್ತು ನಾವು ರುಚಿಯಾಗಿ ಅಷ್ಟೇ ಸಿಂಪಲಾಗಿ ಒಂದು ಪಾಲಕ್ ಕಿಚಡಿಯನ್ನು ಮಾಡೋಣ. ಬೆಳಗ್ಗೆ ರೈಸನ್ನು ತಿನ್ನೋರು ತುಂಬ ಇಷ್ಟಪಟ್ಟು ತಿಂತಾರೆ ಈ ಒಂದು ಕಿಚಡಿನ. ರುಚಿ ಮಾತ್ರ ತುಂಬ ಅದ್ಭುತವಾಗಿ ಬಂದಿದೆ. ಎಷ್ಟು ಸಿಂಪಲ್ ಆಗಿ ಸಾಧ್ಯನೋ ಅಷ್ಟೇ ಸಿಂಪಲ್ ಆಗಿ ಪಾಲಕ್ ಕಿಚಡಿನ ಮಾಡಿದ್ದೀನಿ. 5 ತಿಂಗಳ ಮಗುವಿನಿಂದ ಹಿಡಿದು 5 ವರ್ಷದ ಮೇಲಿರುವ ಮಕ್ಕಳಿಗೂ ಕೂಡ ಇದನ್ನು ತಿನ್ನಿಸ್ಬೋದು. ಇದರಲ್ಲಿ ಸಾಕಷ್ಟು ನ್ಯೂಟ್ರಿಷನ್ಸ್ ಆಗಲಿ, ಪ್ರೋಟೀನ್ಸ್ ಆಗಲಿ ಅತಿ ಹೆಚ್ಚಾಗಿರುತ್ತೆ. ಹೆಸರುಬೇಳೆ ಮತ್ತು ಪಾಲಕ್ ಸೊಪ್ಪು ತಿನ್ನೋದ್ರಿಂದ ನಮ್ಮ ಬಾಡಿನ ಕೂಲಾಗಿ ಇಡೋಕ್ಕೆ ಸಹಾಯ ಮಾಡುತ್ತೆ. ಪಾಲಕ್ ಕಿಚಡಿ ಮಾಡೋದಕ್ಕೆ ಮೊದಲಿಗೆ ಕುಕ್ಕರಲ್ಲಿ ಹೆಸರುಬೇಳೆನ ತೊಳ್ಕೊಂಡಿದ್ದೀನಿ. ನಂತರ ಅಕ್ಕಿನ ತೊಳ್ಕೊಂಡು ಕುಕ್ಕರಲ್ಲಿ ಹಾಕ್ತಾಯಿದ್ದೀನಿ. ಇವಾಗ 2 ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡು 1 ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ನಾನಿಲ್ಲಿ 2 ಲೋಟ ಅಷ್ಟು ಅಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ಅದೇ ಲೋಟದಲ್ಲಿ 2 ಸಲ ನಾವು ಹೆಸರು ಬೇಳೆನ ಹಾಕೋಬೇಕು. ಸೇಮ್ ಈಕ್ವಲ್ ಕ್ವಾಂಟಿಟಿಯಾಗಿ ನಾವು ತಗೋಬೇಕು. ಈಗ ಕುಕ್ಕರನ್ನು ಕ್ಲೋಸ್ ಮಾಡಿ ಸ್ಟವನ್ನು ಆನ್ ಮಾಡಿಕೊಂಡು 2 ವಿಸಿಲ್ ಕೂಗ್ಸ್ಕೊಳೋಣ.